ಕೇವಲ 9% ದಲಿತರು, 9% ಮಾತ್ರ ಭೂ ಮಾಲೀಕರಾಗಿದ್ದಾರೆ. ಅವರು ಸಣ್ಣ ಹಿಡುವಳಿದಾರರು ಇರ್ಬೋದು, ದೊಡ್ಡ ಹಿಡುವಳಿದಾರರು ಇರ್ಬೋದು, ಮಧ್ಯಮ ಹಿಡುವಳಿದಾರರು ಇರ್ಬೋದು. ಇಂಥ ಕೇವಲ 9% ಜನ ನಮ್ಮ ಜನ ಭೂ ಮಾಲೀಕರಾಗಿದ್ದಾರೆ ಅಂದರೆ ಇನ್ನುಳಿದವರಿಗೆ ಭೂಮಿ ಸಿಗೋದು ಯಾವಾಗ, ಕೊಡೋದು ಯಾವಾಗ ಅನ್ನೋದು ಪ್ರಶ್ನೆ. ಆ ಕಾರಣದಿಂದ ನಾವು ಈ ಭೂಮಿಗಾಗಿ ಚಳುವಳಿಯನ್ನು ಪ್ರಾರಂಭ ಮಾಡಲೇಬೇಕಾಗುತ್ತೆ. ಈ ಚಳುವಳಿನ ಅವತ್ತೇ ಕೃಷ್ಣಪ್ಪನವರು ಹುಟ್ಟಾಕಿದರು. ಹೆಂಗೆ ಅಂದರೆ, ದಲಿತ ಸಂಘರ್ಷ ಸಮಿತಿಯ ಭೂ ಚಳುವಳಿಯನ್ನು ಪ್ರಾರಂಭ ಮಾಡೋದಕ್ಕೆ ಮೊದಲು ಶಿವಮೊಗ್ಗ ರುದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ರೈತ ಸಂಘ ಸಂಘಟನೆ ಮಾಡಿ ಹೋರಾಟ, ರೈತರಿಗಾಗಿ ಭೂಮಿಗಾಗಿ ಹೋರಾಟ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಕೃಷ್ಣಪ್ಪನವರು ಆಲೋಚನೆ ಮಾಡಿ, ನಮ್ಮ ಜನರಿಗೆ ನಾವು ನ್ಯಾಯ ಕೊಡಬೇಕಂದ್ರೆ ನಮ್ಮದೇ ಆದಂಥ ಒಂದು ಸಂಘಟನೆಯಲ್ಲಿ ನಾವು ರೈತ ನಮ್ಮ ಭೂಮಿಗಾಗಿ ನಾವು ಹೋರಾಟ ಮಾಡಬೇಕಂತೇಳಿ ಭಾಳ ಸ್ಟ್ರಾಂಗಾಗಿ ಹೋರಾಟವನ್ನು ಶುರು ಮಾಡ್ತಾರೆ. ಆ ಕಾರಣದಿಂದ ಸರ್ಕಾರದ ಮುಂದೆ ಅವತ್ತಿನ ಸರ್ಕಾರ ಇತ್ತು, ಅವತ್ತು ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದ ಎದುರುಗಡೆ ಹೋಗಿ ಕೂತು ನಮಗೆ ನಮ್ಮ ದಲಿತರಿಗೆ ಭೂಮಿಯನ್ನು ಕೊಡಬೇಕು ಅಂತೇಳಿ ಬಗರ್ಹುಕುಂ ಜಮೀನು ಅನ್ನೋದನ್ನು, ಆ ದರ್ಖಾಸ್ತು ಜಮೀನು ಅಂತ ಏನಿತ್ತು ಹಿಂದೆ, ಆ ದರ್ಖಾಸ್ತಿಗೆ TT ಅಂತ ಕಟ್ತಾಯಿದ್ರು ಕಂದಾಯನ. ಆ ಕಂದಾಯ ಅಂದರೆ ದಂಡ ಅಂತ ಯಾವ ನಾವು ಏನು ಭೂಮಿ ಮಾಡ್ತಿದ್ವಿ ಸರ್ಕಾರದ್ದು, ಅದಕ್ಕೆ ದಂಡ ಅಂತ ಕಟ್ಟುತ್ತಾ ಇದ್ರು. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, ಅದು TT ಕಂದಾಯ ಅಂತ ತೊಗೊಳ್ತಾಯಿದ್ರು. ಆ ಥರದನ್ನು ಸರ್ಕಾರ ನಮ್ಮ ಜನರಿಗೆ ಯಾರು ಭೂಮಿ ಮಾಡಿದ್ದಾರೆ ಅವರಿಗೆ ಭೂಮಿ ಮಾಡದೇ ಇದ್ದರೂ ಭೂಮಿಯನ್ನು ನೀವು ಕೊಡಬೇಕು ಉಳುಮೆ ಮಾಡೋಕ್ಕೆ ಅಂಥೇಳಿ ಹೋರಾಟವನ್ನು ಶುರು ಮಾಡಿ ಸರ್ಕಾರದ ಮುಂದೆ ಇಡ್ತಾರೆ. ಬಗರ್ಹುಕುಂ ಜಮೀನು ಅಂತೇಳಿ ಅದಕ್ಕೆ ನಾಮಕರಣ ಮಾಡಿ ಆ ಪ್ರಾರಂಭ ಮಾಡ್ತಾರೆ. ಅದು ಈಗ ಆ ನಂತರ ಬಂದಂಥ ಸರ್ಕಾರಗಳು, ಭಾಳಷ್ಟು ಸರ್ಕಾರಗಳು, ಭಾಳಷ್ಟು ಮಂತ್ರಿಗಳು, MLAಗಳು ಏನು ಹೇಳ್ಕೊಳ್ತಾರೆ, ಬಗರ್ಹುಕುಂ ಸಮಿತಿಯನ್ನು, ಬಗರ್ಹುಕುಂ ಕಮಿಟಿಯನ್ನು ಜಮೀನನ್ನು ಮಂಜೂರಾತಿ ಮಾಡೋದು ಕಾನೂನು ತಂದಿದ್ದು ನಾವು ಮಾಡಿದ ಹೌದಾದರೂ ಕೂಡ ನಮ್ಮ ಹೋರಾಟ ಶುರುವಾಗಿದ್ದು ದಲಿತ ಸಂಘರ್ಷ ಸಮಿತಿ ಕಡೆಯಿಂದ. ಇದನ್ನು ನಮ್ಮ ಹೋರಾಟ ಪ್ರಾರಂಭ ಮಾಡಿದ್ರಿಂದ ಭೂಮಿಗಾಗಿಯೇ ಇವತ್ತು ಎಲ್ಲ ಬಂದಂಥ ಎಲ್ಲ ಸರ್ಕಾರಗಳು ಜನರಿಗೆ ಕೊಡಬೇಕು ಅಂತ ಅಷ್ಟೋ ಇಷ್ಟೋ ಜನ ರೈತರಾಗಿದ್ದಾರೆ, ಭೂ ಮಾಲೀಕರಾಗಿದ್ದಾರೆ, ಭೂಮಿಯನ್ನು ಉಳುಮೆ ಮಾಡ್ಕೊಂಡು ಇವತ್ತು ಇದ್ದಾರೆ. ಆ ಕಾರಣಕ್ಕೆ ಇನ್ನೂ ಉಳಿದವ್ರಿಗೆ ಭೂಮಿ ಬೇಕು. ಆದರೆ ಭೂಮಿ ಏನು ನಾವು ಜನಸಂಖ್ಯೆ ಬೆಳೀಬೋದು, ಆದರೆ ಭೂಮಿ ಬೆಳೆಯುತ್ತಾ ಬೆಳೆಯಲ್ಲ. ಆದರೆ ಇರೋ ಭೂಮಿಯಲ್ಲಿ ನಮ್ಮ ರೈತರು, ನಮ್ಮ ಜನ, ನಮ್ಮ ಪರಿಶಿಷ್ಟ ಜಾತಿ ಜನಾಂಗದವರು ಭೂಮಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ನಾವು ಯಾವತ್ತೂ ಬರೀ ಕೂಲಿ ಮಾಡ್ಕೊಂಡಿದ್ದು, ಇನ್ನೊಬ್ಬರ ಮನೆ ಜೀತ ಮಾಡ್ಕೊಂಡಿದ್ದು ಇದ್ದರೆ ನಮ್ಮ ಬದುಕು, ನಮ್ಮ ಮುಂದಿನ ಭವಿಷ್ಯ ಆಗಲ್ಲ. ಆ ಕಾರಣಕ್ಕೆ ನಮ್ಮ ಪ್ರಯತ್ನ ಭಾಳ ಭೂಮಿ ಕಡೆ ಇರಬೇಕು ಅನ್ನೋದು ನನ್ನ ಉದ್ದೇಶ. ಅದ್ರ ಜೊತೆಯಲ್ಲಿ ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಶಿಕ್ಷಣವನ್ನು ಕೊಡಬೇಕಾಗುತ್ತೆ. ಆ ಶಿಕ್ಷಣಕ್ಕಾಗಿ ನಾವು ಶ್ರಮಪಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಹೆಚ್ಚು ಶಿಕ್ಷಣ ಕೊಡಿಸ್ಲಿಕ್ಕೆ ನಾವು ಈ ದಲಿತ ಸಂಘ ಸಮಿತಿಯ ಹೋರಾಟವನ್ನು ಉಪಯೋಗಿಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಕೃಷ್ಣಂಥ ಹೋರಾಟಗಳು ದಲಿತ ಸಂಘರ್ಷ ಸಮಿತಿ ಆ ಕಾಲದಲ್ಲಿ ಮಾಡಿದಂಥ ಹಲವಾರು ಹೋರಾಟಗಳು ಈ ಒಂದು ಸುಪ್ರೀಂ ಕೋರ್ಟ್ ಲೆವೆಲಿಗೆ ಹೋಗಿ ತೀರ್ಮಾನ ಆದಂಥ ಪ್ರಕರಣಗಳು ಭಾಳಷ್ಟಿದೆ ನಮ್ಮ ಶಿವಮೊಗ್ಗ ಜಿಲ್ಲೆ ಇದೆ. ಉದಾಹರಣೆಗೆ ಚಂದ್ರಗುತ್ತಿ ಪ್ರಕರಣ, ಸೊರಬ ತಾಲೂಕಿನ ಬೆತ್ತಲೆ ಸೇವೆ ನಡೀತಾ ಇತ್ತು, ಭಾಳ ಶತಮಾನಗಳಿಂದ ನಡೀತಾ ಇದೆ ಅಂತೇಳಿ. ಆದರೆ ಆ ಬೆತ್ತಲೆ ಸೇವೆ ಹಿಂದೆ ಏನಿದೆ ಅನ್ನೋದನ್ನು ಪತ್ತೆ ಹಚ್ಚಿದರೆ ಅಲ್ಲಿ ಬೆತ್ತಲೆ ಸೇವೆ ಮಾಡೋರು ಯಾರು? 99%, 100ಕ್ಕೆ 99% ಜನ ನಮ್ಮ ದಲಿತ ಜನಾಂಗದ ಹೆಣ್ಮಕ್ಳು, ಹದಿಹರೆಯದ ಹೆಣ್ಮಕ್ಳು. ಆ ದೇವಸ್ಥಾನಕ್ಕೂ ಆ ಹೊಳೆಗೂ ಇರುವಂಥ ಸ್ನಾನ ಮಾಡ್ಕೊಂಡು ಹೋಗುವಂಥ ಹೊಳೆಗೂ 3 ಕಿಲೋಮೀಟ್ರ್ ದೂರ ಇದೆ, ನಿಮ್ಗೆ ಗೊತ್ತಿದೆ ಎಲ್ರಿಗೂ. ಆ 3 ಕಿಲೋಮೀಟ್ರು ಬೆತ್ತಲೆ ಸೇವೆ ಮಾಡ್ಕೊಂಡು ಬೆತ್ತಲೆಯಲ್ಲಿ ಸ್ನಾನ ಮಾಡ್ಕೊಂಡು ಉದೋ ಉದೋ ಅಂಥೇಳಿ ಈ ಜೋಗಮ್ಮಗಳೆಲ್ಲ ಕರ್ಕೊಂಡು ಹೋಗಿ ದೇವರಿಗೆ ಪ್ರಾರ್ಥನೆ ಮಾಡಿ ಅವ್ರನ್ನ ಪೂಜೆ ಮಾಡಿಸ್ತಾಯಿದ್ರು. ಹಳ್ಳಿ ಹಳ್ಳಿ ಹೋಗಿ ಅವ್ರಿಗೆ ಬೆತ್ತಲೆ ಸೇವೆ ಮಾಡಿದ್ರೆ ನಿಮ್ಮ ಮಗಳಿಗೆ ಮದುವೆ ಆಗುತ್ತೆ, ನಿಮ್ಮ ಮನೆಗೆ ಸಂಪತ್ತು ಬರುತ್ತೆ, ನಿಮ್ಮ ಮಗಳಿಗೆ ವಿದ್ಯಾಭ್ಯಾಸ ಸಿಗುತ್ತೆ, ಹೀಗೆ ಇಲ್ಲಿದ್ದೆಲ್ಲ ತುಂಬಿ ಅವ್ರನ್ನ ಮೋಟಿವೇಟ್ ಮಾಡಿ ಈ ಜೋಗಮ್ಮಗಳು ಅವ್ರನ್ನ ತಯಾರು ಮಾಡಿಬಿಡ್ತಾರೆ. ಅದು ಯಾರು ಅಂದರೆ ಹದಿಹರೆಯದ ಹೆಣ್ಮಕ್ಳು, ಅವರು ಬೆತ್ತಲೆ ಸೇವೆ ಮಾಡ್ತಾರೆ ಅಂದರೆ ಎಂಥ ಅನಾಗರಿಕತೆ ಹೇಳಿ. ಇದನ್ನು ವಿಚಾರ ತಿಳ್ಕೊಂಡು ಕರ್ನಾಟಕ ದಲಿತ ಸಮಿತಿ ಕೃಷ್ಣಪ್ಪನವರ ನಾಯಕತ್ವದಲ್ಲಿ ಭಾಳಷ್ಟು ಜನ ಶಿವಮೊಗ್ಗ ಜಿಲ್ಲೆಯ ಬೇರೆ ಬೇರೆ ಜಿಲ್ಲೆಯ ವಿಚಾರವಾದಿಗಳನ್ನೆಲ್ಲ ಕರೆಸಿ ಕೂತು ಮಾತಾಡಿ ಈ ಬೆತ್ತಲೆ ಸೇವೆ ನಿಲ್ಲಿಸಲೇಬೇಕಂತೇಳಿ 1986ರಲ್ಲಿ ಹೋರಾಟವನ್ನು ಶುರು ಮಾಡಿ ಒಂದಿನ ಚಂದ್ರಗುತ್ತಿ ಪ್ರಕರಣದ ಬೆತ್ತಲೆ ಸೇವೆ ಜಾತ್ರೆ ನಡೆಯುವ ಸಂದರ್ಭದಲ್ಲಿ ಹೋಗ್ತೀವಿ. ನಮ್ಮ ವಿದ್ಯಾರ್ಥಿಗಳೆಲ್ಲ ಬರ್ತೀವಿ, ಹೋಗ್ತೀವಿ, ಸಂಘಟನೆಯಲ್ಲಿದ್ದಂಥವರೆಲ್ಲ ಬರ್ತಾರೆ. ನಮ್ಮ ಸಾಗರ ತಾಲೂಕಿನ ಭಾಳಷ್ಟು ಜನ ಸ್ನೇಹಿತರು, ನಮ್ಮ ಕುಗೆ ಶಿವಾನಂದು, ನಮ್ಮ SS Nagaraju, ಆಮೇಲೆ ಫೆಡ್ರಿಕ್ಕು, ಮತ್ತು ಭಾಳಷ್ಟು ಜನ ಸ್ನೇಹಿತರು, ಇವರೆಲ್ಲ ಒಟ್ಟಾಗಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾರೆ. ಬೆತ್ತಲೆ ಸೇವೆ ನಿಲ್ಲಿಸ್ಲಿಕ್ಕೆ ಹೋಗ್ತೀವಿ. ಮುಖಂಡರೆಲ್ಲ ನಮ್ಮ ವಿರುದ್ಧವಾಗಿ ಒಂದು ಸಂಘಟನೆಯನ್ನು ಮಾಡಿ ಬೆಳಿಗ್ಗೆ ಹೊಳೆಯಲ್ಲಿ ಅಥವಾ ಇನ್ನೊಂದು ಬೆತ್ತಲೆ ಸೇವೆ ನಿಲ್ಸೋಕ್ಕೆ ಏನು ಕರ್ನಾಟಕ ಸಂಘ ಬರ್ತಾರೆ, ಅಲ್ಲಿ ಬಿಡಬಾರ್ದು ಅಂತ ಹೇಳಿ ಅವರು ಭಾಳಷ್ಟು ಜನ ಈ ಬಯಲುಸೀಮೆ ಕಡೆ ಅಂತ ಹೇಳ್ತೀವಲ್ಲ, ಉತ್ತರ ಕರ್ನಾಟಕದ ಕಡೆಯಿಂದ ಅವರೆಲ್ಲ ಟ್ಯಾಕ್ಟ್ರ್ ಮೇಲೆ ಜನ ಬರ್ತಾರೆ. ಆ ಟ್ಯಾಕ್ಟ್ರ್ ಮೇಲೆ ಬಂದಾಗ ಮೆರವಣಿಗೆ ಹೋಗಿ ಆ ಟ್ಯಾಕ್ಟ್ರಿ ಒಳಗಡೆ ಹೆಂಗಿತ್ತು ಅಂದರೆ, ಅವತ್ತು ರಾತ್ರಿ ಎಲ್ಲ ದಲಿತ ಸಮಿತಿಯವ್ರು ಎಲ್ಲಿದ್ದಾರೆ, ಕೃಷ್ಣಪ್ಪನವ್ರು ಎಲ್ಲಿದ್ದಾರೆ, ಇನ್ನಿತರ ಮುಖಂಡರು ಎಲ್ಲಿದ್ದಾರೆ ಅಂತ ಹೇಳಿ ಜನ ನಮ್ಮನ್ನು ಹುಡುಕಿದ್ದಾರೆ ಅವರು ರಾತ್ರಿ.
ಜನಗಳ ಮುಂದೆ ನಮ್ಮವರು ಭಾರೀ ಒಂದು ಹಿಂಸೆಯನ್ನು ಅನುಭವಿಸ್ತಾ ಇರ್ತಾರೆ. ಇಂಥವು ಹಳ್ಳಿಗಾಡಲ್ಲಿ ಭಾಳಷ್ಟು ಜನ ಇದೆ. ಇವತ್ತು SC ST ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಯಾವುದೇ ಜನಾಂಗ ಇರ್ಬೋದು, ಆದರೆ ಅವ ಪ್ರಬಲವಾಗಿಲ್ಲ ಅಂದರೆ ಅವನನ್ನು ತುಳಿಯೋಕೆ ಎಷ್ಟು ಬೇಕೋ ಅಷ್ಟಂತೂ ಹಾಗೆ ಆಗುತ್ತೆ. ಇದು ನಾವೆಲ್ಲರೂ ಅನುಭವಿಸಿರುವಂಥ ವಿಷಯ. ಇದು ನಿಮಗೆ ನಾವೇನು ಹೊಸದಾಗಿ ಹೇಳಬೇಕಾದಿಲ್ಲ, ಯಾಕೆಂದರೆ ನಿಮ್ಮ ಅನುಭವಕ್ಕೆ ಬಂದಿರುವಂಥದ್ದು. ಆದ್ದರಿಂದ ಇನ್ನು ಈ ಸಂಘಟನೆಯನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ನಾವೆಲ್ಲರೂ ಸೇರಿ, ಯಾವುದೇ ಜಾತಿ ಸಮುದಾಯ ಅನ್ನೋದ್ರ ಬಗ್ಗೆ ಇದಿಲ್ಲ, SC ST ಮಾತ್ರ ಸೀಮಿತ ಅಂತ ಏನಿಲ್ಲ. ಆದರೆ ಎಲ್ಲ ಸಮುದಾಯ, ಹಿಂದುಳಿದ ವರ್ಗ ಅಥವಾ ಯಾರು ಇದು ಜನಗಳ ಏನು ಪ್ರಬಲವಾದ ಒಂದು ಸಮಾಜ ಇಲ್ಲ ಅಂತ ಏನಿದೆ, ತುಳಿತಕ್ಕೆ ಒಳಗಾಗಿರ್ತಾರೆ, ಅಂಥವರನ್ನು ಈ ಸಂಘಟನೆ ಸೇರಿಸ್ಕೊಂಡು ನಾವೊಂದು ಗಟ್ಟಿಗೊಳಿಸೋಣ ಅನ್ನೋದು ಈ ಸಂಘಟನೆಯ ಒಂದು ಉದ್ದೇಶ ಆಗಿರೋದ್ರಿಂದ ನಾವು ಇನ್ನು ಮುಂದೆ ನಮ್ಮ ನಮ್ಮ ಊರಲ್ಲಿ ನಮ್ಮ ಭಾಗದಲ್ಲಿ ಯಾರಿಗೆ ತೊಂದರೆ ಆಗಿದೆ ಅವರಿಗೆ ನಾವು ಸಪೋರ್ಟ್ ಮಾಡ್ತಾ, ಅದರ ಜೊತೆಗೆ ನಾವು ಈ ಒಂದು ಸಂಘಟನೆಯನ್ನು ಉತ್ತಮವಾಗಿ ಗಟ್ಟಿಗೊಳಿಸಿ ತಾಲೂಕಿನಲ್ಲಿ ಉತ್ತಮವಾಗಿ ತಗೊಂಡೋಗೋಣ ಅನ್ನೋದು ಉದ್ದೇಶದಿಂದ ಈ ಒಂದು ಸಂಘಟನೆ ಇವತ್ತು ಪೂರ್ವಭಾವಿ ಸಭೆಯಾಗಿ ನಾವು ಆಯೋಜನೆ ಮಾಡ್ಕೊಂಡು ಇವತ್ತೆಲ್ಲ ಸೇರ್ಕೊಂಡಿದ್ವಿ. ಮುಂದೂ ಸಹ ಇನ್ನು ಗಟ್ಟಿಗೊಳಿಸೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪ್ರತಿ ಊರಿನಲ್ಲೂ 3-4 ಜನಗಳನ್ನು ಸೇರಿಸೋದ್ರ ಜೊತೆಗೆ ಗಟ್ಟಿಗೊಳಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಶ್ರೀಯುತ ಭರಮಪ್ಪನವರೇ, ತಾಲೂಕಿನ ಎಲ್ಲ ಪದಾಧಿಕಾರಿಗಳೇ, ದಲಿತ ಮುಖಂಡರೇ, ಈ ದಿವಸ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯ ಉದ್ದೇಶವನ್ನು ಈಗಾಗಲೇ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಹೇಳಿದ್ದಾರೆ. ಈಗ ನಮ್ಮ ಸಂಘಟನೆಯ ಉದ್ದೇಶಗಳೇನು ಅಂತ ಹೇಳಿದ್ರೆ, ಈ ಸಾಕಷ್ಟು ಜನ ಚರ್ಚೆ ಮಾಡಿರ್ತಕ್ಕಂಥ ವಿಷಯಗಳನ್ನು ಎತ್ತಿರೋದಕ್ಕೋಸ್ಕರ ಹೇಳ್ತೀನಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂತ ಹೇಳಿದ್ರೆ ದಲಿತ ಅನ್ನೋ ಪದದ ಅರ್ಥನೇ ಬಡವ ಅಂತ ಹೇಳಿ. ಇಲ್ಲಿ ದಲಿತ ಅಂದರೆ ನೀವು ಯಾವುದೇ ಯೂನಿವರ್ಸಿಟಿಗೆ ಹೋದರೆ ದಲಿತ ಅನ್ನೋ ಪದಕ್ಕೆ ಸಿಗ್ತಕ್ಕಂಥ ಹೆಸರೇ ಬಡವ ಅಂತ. ಎಲ್ಲ ಜಾತಿಯ ಬಡವರನ್ನು ಸೇರಿಸಿರ್ತಕ್ಕಂಥ ಸಂಘಟನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂತ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು 74ನೇ ಸಾಲಿನಲ್ಲಿ ಸಂಘಟನೆಯನ್ನು ಕಟ್ಟಿರೋ ಉದ್ದೇಶನೇ ಅದು. ಈಗಾಗಲೇ ನಮ್ಮ ರಾಜ್ಯ ಸಂಘಟನಾ ಸಮಿತಿ ಹೇಳಿದಂಗೆ ಅವರು LB college, ಆನಂತರ ಇಲ್ಲಿಯ ಕೆಲವು ಸ್ನೇಹಿತರೊಂದಿಗೆ ಸ್ನೇಹವನ್ನು ಬೆಳೆಸಿ, ಅದಾದ ನಂತರ ಭದ್ರಾವತಿಯ ವಿಶ್ವೇಶ್ವರಯ್ಯ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ನಿರ್ವಹಿಸ್ತಾ ನಿರ್ವಹಿಸ್ತಾ ಅಲ್ಲಿ ನಡೀತಕ್ಕಂಥ ಉಕ್ಕು ಕಾರ್ಖಾನೆ ನಡೀತಕ್ಕಂಥ ದಲಿತರು, ಕಾರ್ಮಿಕ ದೌರ್ಜನ್ಯ ದಬ್ಬಾಳಿಕೆ ವಿರುದ್ಧ ದನಿಯನ್ನು ಎತ್ತಿರ್ತಕ್ಕಂಥ ಸಂಘಟನೆ. ನಿಮಗೆ ಇಲ್ಲಿ ಗೊತ್ತಿರ್ತದೆ, ಸಾಗರದಾಗ ಯಾಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹತ್ವವನ್ನು ಕೊಡ್ತಾರೆ, ಜಾಸ್ತಿ ಸಂಘಟನೆಗಳು ಸಾಗರದಲ್ಲಿ ಹುಡ್ತವೆ ಅಂತ ಹೇಳಿದ್ರೆ, ದಲಿತ ಸಂಘರ್ಷ ಸಮಿತಿಯನ್ನು ಮೊಟ್ಟೆ ಮೊದಲಾಗಿ ಕಟ್ಟಿರ್ತಕ್ಕಂಥದ್ದು ಸಾಗರದ ಇತಿಹಾಸದಲ್ಲಿ ನಮ್ಮ ಶಿವಾನಂದ ಕುಗ್ವೆ ಅವರು, ಅಲ್ಲಿಂದ SS Nagaraj ಅಂತ ಬ್ರಾಹ್ಮಣರು, ತೊಂಬೆ ಗಣಪತಿ ಅಂತ ಹೇಳಿ, ಪೆಡ್ರಿಕ್ ಸಾಲ್ಡರ್ ಅಂತ ಕ್ರಿಶ್ಚಿಯನ್ಸು, ಮತ್ತು ಮೋಹನ್ ಮೂರ್ತಿ ಅಂತ ಬ್ರಾಹ್ಮಣ್ಸು, ಇಂಥ ಕೆಲವು ಹಿರಿಯರೆಲ್ಲ, ಶಿವಶಂಕರ್ ಮತ್ತಿಕೊಪ್ಪ ಮತ್ತು ಬಾಳೆಗುಂಡಿ ಅವ್ರ ಹೆಸರು ಗಂಗಾಧರ್ ಅಂತ ಹೇಳಿ, ಈ ಥರದೆಲ್ಲ ಸಮುದಾಯದವರು ಏನು ಅವಾಗೇನು ಇಲ್ಲಿ ದಲಿತರ ಬಗ್ಗೆ ಅಂದರೆ SC ST ಬಗ್ಗೆ ದೌರ್ಜನ್ಯಗಳು ಇರ್ತಿರಲಿಲ್ಲ. ಅವತ್ತಿಲ್ಲಿ ಏನು ಜಾಸ್ತಿ ದಬ್ಬಾಳಿಕೆ ದೌರ್ಜನ್ಯ ನಡೀತಿತ್ತು ಅಂದರೆ ಈ ಬ್ರಾಹ್ಮಣರು ಮತ್ತು ಯಾರು ಬೇಜಾರಾಗ್ಬಿಟ್ರೆ, ಬ್ರಾಹ್ಮಣರು ಲಿಂಗಾಯತರು ಯಾರು ಇದ್ದರೆ ಬೇಜಾರಾಗ್ಬಿಟ್ರೆ, ಅವತ್ತು ನಡೀತಕ್ಕಂಥ ದಬ್ಬಾಳಿಕೆ ಲಿಂಗಾಯತರು ಮತ್ತು ಬ್ರಾಹ್ಮಣರ ದಬ್ಬಾಳಿಕೆ. ಇಲ್ಲಿರ್ತಕ್ಕಂಥ ದೇವರು, ನಾವೀಗೇನು ಈಡಿಗರು ಅಂತೀವಲ್ಲ, ದೇವರು ಈ ಇಂಥರ ಮೇಲೆ ದಬ್ಬಾಳಿಕೆ ಇದು ಜಾಸ್ತಿ ಆಗಿತ್ತು. ಅಂಥದ್ದನ್ನು ಪರಿಗಣಿಸಿ ಶಿವಾನಂದ ಕುಗ್ವೆ ಈ ಥರದ ಎಲ್ಲ ಒಟ್ಟಾಗಿ ಸ್ನೇಹಿತರು ಒಟ್ಟಾಗಿ ಸಂಘಟನೆಯನ್ನು ಕೃಷ್ಣಪ್ಪನ ಜೊತೆ ಕಟ್ಟಿ ಬೆಳೆಸಿರ್ತಕ್ಕಂಥದ್ದು. ಅದಕ್ಕೆ ನಾವು ಹೇಳೋದು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂದರೆ ಎಲ್ಲ ಜಾತಿ ಬಡವ್ರ ಸಂಘಟನೆ ಅಂತ ತಾವು ದಯವಿಟ್ಟು ತಿಳ್ಕೊಳ್ಬೇಕು. ಯಾಕೆಂದರೆ ಬರೇ SC STಗಳಿಗೆ ಸೀಮಿತ ಇರೋಂಥ ಸಂಘಟನೆ ಅಲ್ಲ. ಆದರೆ ಕೆಲವು ಜನಗಳು ಏನು ಮಾಡ್ಯಾರ, ಅದನ್ನು ತಮ್ಮ ಜೀವನೋಪಾಯಕ್ಕಾಗಿ SC ST ಸಂಘಟನೆ ಅಂತ ಹೇಳಿ ದಲಿತ ಸಂಘರ್ಷ ಸಮಿತಿ ಬಿಂಬಿಸಿದ್ದಾರೆ. ಅದು ಹೋಗಲಾಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಲ್ಲಿ ಕೆಳದಿ ಪ್ರಶಾಂತ್ ಅವರಿದ್ದಾರೆ, ನಮ್ಮ ಆನಂದ್ ಮೇಸ್ತ್ರಿ ಅವರಿದ್ದಾರೆ, ನಮ್ಮ ಶ್ರೀಧರಣ್ಣ ಅವರಿದ್ದಾರೆ, ನಮ್ಮ ಗಣಪತಣ್ಣ ವಡ್ನಾಳ್ ಅವರಿದ್ದಾರೆ. ಅವರೆಲ್ಲ ಹೆಂಗೆ ಅಂದರೆ ಸ್ನೇಹಜೀವಿಯಾಗಿದ್ದಾರೆ. ಅವ್ರಿಗೆ ಗೊತ್ತಿದೆ ದಲಿತ ಸಂಘರ್ಷ ಸಮಿತಿ ಅಂದರೆ ಎಲ್ಲ ಜಾತಿ ಬಡವರಾಗಿರ್ತಕ್ಕಂಥದ್ದು. ಅದನ್ನು ನಾವು ಗಟ್ಟಿಯಾಗಿ ಕಟ್ಟಿ ಸಾಗರ ತಾಲೂಕಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮೀಯರ ಪರವಾಗಿ ಸಂಘಟನೆ ಕಟ್ಟಿ ಅವ್ರಿಗೆ ಸಿಕ್ತ ಏನು ಅನ್ಯಾಯ ಆಗಿರ್ತಕ್ಕಂಥ ಜನರ ಪರವಾಗಿ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ, ಇನ್ನು ಮುಂದೆ ಯಾರು ಕೂಡ ಯಾರಾದರೂ ನಿಮ್ಮ ದಲಿತ ಸಂಘರ್ಷ ಸಮಿತಿ ಅಲ್ಲಿ ಮೀಟಿಂಗ್ ಹೋಯ್ದ್ರಲ್ಲ ಮರ ಇವಾಗ ಅದು SC ST ಅದು ನಮ್ಮದೇ ಸಂಘಟನೆ ಅಂತ ಭಾವನೆ ಅಂತ ಅವೆಲ್ಲ ಹೇಳಿ ನಮ್ಮದೇ ಸಂಘಟನೆ ಅಂತ ಆಗಬೇಕು. ಅದನ್ನಾದರೆ ನಾವಿಲ್ಲಿ ನಡೀತಕ್ಕಂಥ ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯವನ್ನು ತಡೆಗಟ್ಬೋದು, ನಮ್ಮ ಹಕ್ಕಿಗಾಗಿ ನಾವು ಹೋರಾಟವನ್ನು ಮಾಡ್ಬೋದು ಅಂತ ಹೇಳ್ತಾ, ಇವತ್ತೇನು ಈ ಸಂಘಟನೆಗೆ ತಾವೆಲ್ಲ ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ತಾಲೂಕು ಪದಾಧಿಕಾರಿಗಳ ಸಭೆಯನ್ನು ಇವತ್ತು ಮಾಡಿದ್ದೀವಿ. ಆ ಸಭೆಗೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಭೀಮಾ ವಂದನೆಯನ್ನು ಸಲ್ಲಿಸ್ತಾ, ಹಾಗೆಯೇ ಮುಂದಿನ ದಿನಾಂಕವನ್ನು 22ನೇ ತಾರೀಕು ನಾವು ಮತ್ತೆ ಇದೇ ಸಭಾಂಗಣದಲ್ಲಿ ಮೀಟಿಂಗನ್ನು ಕರೆದಿದ್ದೀವಿ. ಆ ಮೀಟಿಂಗ್ಗೆ ತಾವು ತಮ್ಮ ಜೊತೆಗೆ ಎರಡೆರಡು ಜನ ಆ್ಯಕ್ಟಿವ್ ಇರ್ತಕ್ಕಂಥ ಯುವಕರನ್ನು ಕರ್ಕೊಬರ್ಬೇಕು ಅಂತ ಹೇಳ್ತಾ ಈ ಸಭೆಗೆ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.